ಈಗ ಮಾಳು ನಿಪನಾಳ ಅವರನ್ನ ಭವ್ಯವಾಗಿರುವಂತಹ ವೇದಿಕೆ ಬರಮಾಡಿಕೊಳ್ಳಲಾಗುತ್ತದೆ. ಈಗ ಮಾಳು ನಿಪನಾಳ ಅವರಿಗೆ ಬರಲಿ ಜೋರ ಜೋರ ಚಪ್ಪಾಳೆ. ಅಭಿಮಾನಿಗಳ ಕ್ರೇಜ್, ಈ ಸೌಂಡ್ಗಿಂತ ನಿಮ್ಮ ಸೌಂಡ್ ಬರಬೇಕು. ಬನ್ನಿ ಮಾಳು ನಿಪನಾಳ ಅವರಿಗೆ. ಬನ್ನಿ ಮಾಳು ನಿಪನಾಳ ಅವರಿಗೆ ಮತ್ತೊಮ್ಮೆ ಜೋರ ಚಪ್ಪಾಳೆ. ಬಹಳ ಅದ್ಭುತವಾಗಿ ಆಯ್ತಾ. ಆಹಾ, ಆಹಾ. ಇದಪ್ಪ ಇದಪ್ಪ ಶಕ್ತಿ ಅಂದ್ರೆ.
ಎಂತ ಒಂದು ಅದ್ಭುತವಾದ ಕ್ಷಣ ಇವತ್ತಿನ ದಿನ.
ಏ ಕೊಡ್ರಿ ಸರ್, ದಯವಿಟ್ಟು ಎಲ್ಲರೂ ತಲೆ ಕೂತ್ಕೊಂಡ್ಬಿಡಿ ಪ್ಲೀಸ್. ವೇದಿಕೆಯಿಂದ ತಾವೆಲ್ಲರೂ ಕೂಡ
ದಯವಿಟ್ಟು ಎಲ್ಲ ಕೂತ್ಕೊಳ್ಳಿ, ನಿಂತಂತವ್ರೆಲ್ಲ ಕೂತ್ಕೊಳ್ಳಿ, ಎಲ್ಲ ಅತಿಥಿಗಳು ಕೂತ್ಕೊಳ್ಬೇಕು.
ಅಣ್ಣ ಬಿಡ್ರಿ, ಮತ್ತ 45 ಕೆಜಿ ಅಟ್ಟದನ.
ದಯವಿಟ್ಟು ಎಲ್ಲರೂ ಬೆಂಕಿ ಬಬಲಾದಿ ಮಠದ ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ಆಗ್ತಾ ಇದೆ, ಎಲ್ಲರೂ ಕುಳಿತುಕೊಳ್ಬೇಕು. ಮಾದೇವಣ್ಣ ಸನ್ಮಾನ ಸ್ವಲ್ಪ ಸ್ಟಾಪ್ ಮಾಡ್ಬೇಕು.
ದಯವಿಟ್ಟು.
ಹಲೋ, ದಯವಿಟ್ಟು ಎಲ್ಲರೂ ಬದಿಭಾಗ ಒಂದು ದೊಡ್ಡವನ್ನ ಹಾರವನ್ನ ಹಾಕಿ ಅವ್ರನ್ನ ಗೌರವಿಸ್ತಾ ಇದ್ದಾರೆ. ಹಾಗೇನೆ ಅವ್ರ ಜೊತೆಗೆ ಸೂರಜನ ಕುಡ್ರಾನಿರವರು, ಹಾಗೇನೆ ಎಲ್ಲ ಮನೆಯರು ಕೂಡ, ಎಲ್ಲ ಪೂಜ್ಯರು ಕೂಡ ಪಾಲ್ಗೊಳ್ಬೇಕು. ಮಾದೇವನ ಗೋಡೆರವರು ಕೂಡ ಪಾಲ್ಗೊಳ್ಬೇಕು. ದಯವಿಟ್ಟು ಎಲ್ಲ ಪೂಜ್ಯರು ಕೂಡ ಈ ಒಂದು ಸನ್ಮಾನದಲ್ಲಿ ಪಾಲ್ಗೊಳ್ಬೇಕು. ಒಂದು ವಿಶೇಷವಾದಂತಹ ಹಾರವನ್ನ ಹಾಕುವುದರೊಂದಿಗೆ ಮಾಳು ನಿಪನಾಳ್ ಅವರನ್ನ ಗೌರವಿಸ್ತಾ ಇದ್ದಾರೆ. ಅವರ ಹುಟ್ಟು ಹಬ್ಬಕ್ಕೆ ಶುಭಾಶಯನ್ನ ಕೋರ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಕೈಕಟ್ಟಿ ಕೂತಂತ ಪ್ರೇಕ್ಷಕರು ಕೈಬಿಚ್ಚಿ ಜೋರು ಚಪ್ಪಾಳೆಯೊಂದಿಗೆ ಈ ಸನ್ಮಾನ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಳ್ಬೇಕೆಂದು ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ.
ಸನ್ಮಾನವನ್ನ ಸ್ವೀಕರಿಸ್ತಕ್ಕಂಥ, ಸನ್ಮಾನವನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ, ಹಾಗೆಯೇ ಇವತ್ತಿನ ಕಾರ್ಯಕ್ರಮದ ಸನ್ಮಾನಿತರಾಗಿರುವಂತ ಮಾಳು ನಿಪನಾಳ್ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲಿ ನಿಂತಂತವ್ರು ಸ್ವಲ್ಪ ಅಲ್ಲಿ ಕರೆಂಟ್ ಐತ್ರಪ್ಪ, ಈ ಕಡೆ ಬರ್ರಿ, ಈ ಕಡೆಗೆ ಮೊಬೈಲ್ದವ್ರ ಬರ್ರಿ. ನಾಳೆ ಎಲ್ಲ ಯೂಟ್ಯೂಬ್ನಾಗ ಸಿಗ್ತೈತಿ. 20 ಜನ ಯೂಟ್ಯೂಬರ್ ಅದಾರ. ದಯವಿಟ್ಟು ಅವ್ರೆಲ್ಲ ಚಾನೆಲ್ಗೆ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಎಲ್ಲ ಬನ್ರಿ ಈ ಕಡೆಗೆ ಮುಂದಿನವರು. ಇಲ್ಲಿ ಸೌಂಡ್ ಕಡೆಗೆ ನಿಂತಂತವ್ರು ಸ್ವಲ್ಪ ಸಹಕಾರ ಮಾಡ್ಬೇಕು. ಈ ಡ್ರೆಸ್ಸು ಆ ಚೈನ್ ಪುಲಿ ಮೇಲೆ ಇರ್ತದ, ದಯವಿಟ್ಟು ಸಹಕಾರ ಮಾಡ್ಬೇಕು. ದಯವಿಟ್ಟು ಎಲ್ಲರೂ ಸಹಕಾರ ಮಾಡಿ. ಸ್ವಲ್ಪ ಬಾನ್ಸರ್ಸ್ ಗಳಿಗೆ ಸಹಕಾರ ನೀಡಬೇಕು. ಇದು ನಿಮ್ಮೂರಿನ ಕಾರ್ಯಕ್ರಮ, ನಿಮಗೋಸ್ಕರ ನಡೀತಕ್ಕಂಥ ಕಾರ್ಯಕ್ರಮ. ಮಾದೇವನ ಗೋಡೇರವರು, ಹೊಳಪ್ಪನ ಉದ್ಯೋಗಗಳವರು ಕೂಡ ಭಾಗಿಯಾಗಬೇಕು. ದಯವಿಟ್ಟು ಬೇಗನೆ. ನಮ್ಮ ಬಬಲಾದಿಯಿಂದ ಆಗಮಿಸಿರುವಂತ ಸಿರಿಸೈಲ್ ಶಿರೋಳ್ರವರು, ಮಲ್ಲು ಹಳ್ಳೂರವರು ಕೂಡ ಪಾಲ್ಗೊಳ್ಬೇಕು. ಧನ್ಯವಾದಗಳು. ಸನ್ಮಾನವನ್ನ ಸ್ವೀಕರಿಸಿರುವಂತಹ ಮಾನ್ಯರಿಗೆ, ಸನ್ಮಾನವನ್ನ ನೆರವೇರಿಸಿಕೊಟ್ಟಿರುವಂತಹ ಪೂಜ್ಯರಿಗೆ, ಹಾಗೆಯೇ ಅತಿಥಿ ಅಭ್ಯಾಗತರಿಗೆ ಧನ್ಯವಾದಗಳು. ಇನ್ನು ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಬಾಗೋಜಿ ಮಠದ ಪೂಜ್ಯರಾಗಿರುವಂತಹ ಶ್ರೀ ಮುರುಘರಾಜೇಂದ್ರ ಅಪ್ಪಾಜಿಯವರಿಂದ ಈಗ ಆಶೀರ್ವಚನ. ದಯವಿಟ್ಟು ಎಲ್ಲರೂ ಈ ಕಡೆ ಬನ್ನಿ. ದಯವಿಟ್ಟು ಇಲ್ಲಿ ಮುಂಭಾಗದಲ್ಲಿ ಇರ್ತಕ್ಕಂಥವ್ರು ಸ್ವಲ್ಪ ಬದಿಭಾಗದಲ್ಲಿ ಬರಬೇಕು. ಬಬಲಾದಿ ಮಠದ ಪರಮ ಪೂಜ್ಯ ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ಈ ಸನ್ಮಾನದ ತದನಂತರದಲ್ಲಿ ಆಶೀರ್ವಚನ ನೆರವೇರಲಿದೆ. ದಯವಿಟ್ಟು ಆಶೀರ್ವಚನ ನೆರವೇರುವಂತಹ ಸಮಯದಲ್ಲಿ ತಾವೆಲ್ಲರೂ ಕೂಡ ಶಾಂತತೆ ಕಾಪಾಡಬೇಕು. ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ಮುಕ್ತಾಯದ ನಂತರ ವೇದಿಕೆಯ ರಸಮಂಜರಿ ಕಾರ್ಯಕ್ರಮ ನೆರವೇರ್ತಾ ಇದೆ. ನಮ್ಮ ಉತ್ತರ ಕರ್ನಾಟಕದ ಎಲ್ಲಾ ಕಲಾವಿದರು ಶೀಘ್ರದಲ್ಲಿ ಬಾಳು ಬೆಳಗುಂದಿ ಅವರು ಕೂಡ ನಿಪನಾಳ ಗ್ರಾಮಕ್ಕೆ ಬಂದಿದ್ದಾರೆ. ಈಗಾಗಲೇ ಹೆಸರಾಂತ ಕಾಮಿಡಿ ಕಿಲಾಡಿಗಳು ಲಪಂಗ್ ರಾಜ, ಪ್ರವೀಣ್ ಕುಮಾರ್ ಗಸ್ತಿ, ಯಲ್ಲೇಶ್ ಕುಮಾರ್ ಮೆಳಬಂಕಿ, ಜೊತೆಗೆ ನಮ್ಮ ಮುತ್ತು ಹಳ್ಯಾಳ್ ಅವರು, ಸುದೀಪ್ ಹೆಳಬರ್ ಅವರು, ನಮ್ಮ ಈ ಎಲ್ಲಾ ಕಲಾವಿದರ ಸಾರಥಿಗಳು ನಮ್ಮ ಗೋಪಾಲ್ ಸರ್ ಅವರು, ಗೋಪಾಲ್ ಸ್ಕ್ವೇರ್ ಸರ್ ಅವರು, ಗೋಪಾಲ್ ಇಂಚಗೇರಿ ಸರ್ ಮತ್ತು ಗೋಪಾಲ್ ಹೂಗಾರ್ ಸರ್ ಅವರು ಕೂಡ, ಎಲ್ಲಾ ಕಲಾವಿದರು ಕೂಡ ಆಗಮಿಸ್ತಾ ಇದ್ದಾರೆ. ಹಾಗೇನೆ ಬಬಲಾದಿಯಿಂದ ಆಗಮಿಸಿರುವಂತಹ ನಮ್ಮ ವಿಠಲ್ ರವ್ರಿಗೂ ಕೂಡ ನಾವು ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಹಾಗೇನೆ ನಮ್ಮ ಗೈಬು ಗಣೀರ್ ಅವರು ಕೂಡ ಆಗಮಿಸಿದ್ದಾರೆ. ಹಾಗೇನೆ ವಿಜಯಪುರದಿಂದ ಆದಿಲ್ ಶಾಹಿ ಮುಜಾವೂರ್, ಹಾಗೇನೆ ಲಕ್ಷ್ಮೀ ವಿಜಯಪುರ, ಪೂಜಾ DKD, ನಮ್ಮ ಸಹಿತ ಬೈಲು ಅಂಗಲ್ರವರು, ಅನೇಕ ಕಲಾವಿದರು ಆಗಮನ ಆಗ್ತಾ ಇದೆ. ದಯವಿಟ್ಟು ಯಾರಾದರೂ ಹೆಸರು ಮರ್ತಿದ್ರು ಕೂಡ ತಾವು ಯಾವುದೇ ತರದ ಅನ್ಯತೆ ಭಾವಿಸಬಾರದು ಆದ್ಮೇಲೆ. ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ನೆರವೇರಲಿದೆ. ದಯವಿಟ್ಟು ಎಲ್ಲರೂ, ಎಲ್ಲ ಪೂಜ್ಯರು ಕೂಡ ವೇದಿಕೆಯನ್ನು ಹಂಚಿಕೊಂಡು ಎಲ್ಲರೂ ಕೂಡ ಕುಳಿತುಕೊಳ್ಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ವಿಶೇಷವಾಗಿ ಪುಷ್ಪಾರ್ಚನೆಯೊಂದಿಗೆ ಮಾಳು ನಿಪನಾಳ್ ಅವರಿಗೆ ಎಲ್ಲ ಪರಮ ಪೂಜ್ಯರು ಸೇರಿಕೊಂಡು ಒಂದು ಅಭೂತಪೂರ್ವವಾದ ಸನ್ಮಾನಿಸಿ ಅವರನ್ನ ಗೌರವಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಗಣ್ಯಾತಿ ಗಣ್ಯರು ಕುಳಿತುಕೊಳ್ಬೇಕು. ಬೆಂಕಿ ಬಬಲಾದಿ ಮಠದ ಪೂಜ್ಯ ಶ್ರೀ ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ನೆರವೇರಲಿದೆ. ಹಲೋ, ದಯವಿಟ್ಟು ಎಲ್ಲರೂ ಕುಳಿತುಕೊಳ್ಬೇಕು. ಮತ್ತೆ ಸನ್ಮಾನ ಕಾರ್ಯಕ್ರಮ ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ತದನಂತರದಲ್ಲಿ ಮತ್ತೆ ಸನ್ಮಾನ ಕಾರ್ಯಕ್ರಮವನ್ನ ಮುಂದುವರಿಸೋಣ. ದಯವಿಟ್ಟು ಸಹಕಾರ ಮಾಡಬೇಕು. ಈಗ ಪೂಜ್ಯ ಶ್ರೀ ಸಿದ್ದು ಅಪ್ಪಾಜಿಯವರಿಂದ ಆಶೀರ್ವಚನ. ಆಗಮಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಬದಿಭಾಗದಲ್ಲಿ ಬರಬೇಕು, ಮುಂಭಾಗದಲ್ಲಿ ಇರ್ತಕ್ಕಂಥವ್ರು. ನಮ್ಮ ಸ್ವಲ್ಪ ಸ್ಪಾನ್ಸರ್ಸ್ಗಳು ಈಗ ಬಿಡಬೇಡಿ. ಈಗ ಪೂಜ್ಯರ ಆಶೀರ್ವಚನ ಆದ ನಂತರ ಮತ್ತೆ ಸನ್ಮಾನ ಕಾರ್ಯಕ್ರಮವನ್ನ ಆ ವೇದಿಕೆಗೆ ಎಲ್ರಿಗೂ ಕೂಡ ಅವಕಾಶ ಇದೆ. ದಯವಿಟ್ಟು ಸಹಕಾರ ನೀಡಬೇಕು ಆತ್ಮೀಯರೇ.